So guys, welcome back with another videos. ಏನು ಡೇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬೇಡ, ನಾನು ಡೀಟೇಲ್ ಮಾತಾಡೋಣ ಬನ್ನಿ.
ದಿನಸಿ ಸಾಮಗ್ರಿಗಳನ್ನು ಗಳಿಸಿಕೊಡುವ ಸಾಮರ್ಥ್ಯ ಇರುವ
ಟಾಸ್ಕ್
ಯಾವುದೇ ಟಾಸ್ಕ್ ಕೊಟ್ಟರು ನಾವು ಆಡೋದಕ್ಕೆ ಸಿದ್ಧರಾಗಿದ್ದೇವೆ.
ಆರು ಸದಸ್ಯರು ಯಾರು ಎಂದು ಘೋಷಿಸಬೇಕು.
ಸಿಕ್ಸ್ ಮೆಂಬರ್ಸ್ ಚೈತ್ರಾಕ.
ಚೈತ್ರ ಅವರು ಟಾಸ್ಕ್ಗಳು ಆಡಕ್ಕಾಗಲ್ಲ. ನಾನು ಆಡಬಲ್ಲೆ. ಧನು, ನಿನ್ಗೆ ಆಡಕ್ಕಾಗ್ಲಿಲ್ಲ ಅಂದ್ರೆ ನೀನ್ ಸ್ಟೆಪ್ ಬ್ಯಾಕ್ ಆಗು. ಅಣ್ಣ, ನಿನ್ ಪ್ರಾಬ್ಲಮ್ ಏನಣ್ಣ?
ಓಕೆ,
ನಾನು ಆಡ್ಬೇಕು, ನಾನು ಆಡ್ತೀನಿ. ದಿನಸಿಗಳೇನಾದ್ರು ನಿಮ್ ಕಡೆಯಿಂದ ಏನಾದ್ರು ಡ್ಯಾಮೇಜ್ ಆಯ್ತು ಅಂದ್ರೆ ಏನ್ ಮಾಡಿ?
ಪಾಯಿಂಟ್
ನಿಮಿಷಕ್ಕೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಬರ್ತಾ ಇರ್ತೀನಿ ನೋಡು.
ಆಯ್ತು.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ತಲೆ ಕೆಚ್ಕೋತಿದ್ದಾರೆ ಮಂಜಣ್ಣ. ಟಾಸ್ಕ್ಗಳು ಕಟ್ಟೋಕ್ಕಾಗ್ತಿಲ್ಲ, ಅವ್ರು ಅಂದ್ಕೊಂಡಂಗೆ ಮಾಡೋಕ್ಕಾಗ್ತಿಲ್ಲ, ಅದೇ ಮೇನ್ ಪ್ರಾಬ್ಲಮ್ ಇರುವಂಥದ್ದು. ಆ್ಯಂಡ್ ಇಲ್ಲಿ ದಿನಸಿಗೋಸ್ಕರ, ಸೊ ಇದು ಮೇನ್ ಟಾಸ್ಕ್ ಇರುವಂಥದ್ದು ಮನೆ ದಿನಸಿಗೋಸ್ಕರ. ಆ್ಯಂಡ್ ಇಲ್ಲಿ ಈ ಟಾಸ್ಕ್ ಆಡೋದಕ್ಕೆ ಯಾರು ತುಂಬ ಚೆನ್ನಾಗಿ ಟಾಸ್ಕ್ ಆಡ್ತಾರೆ ಅವ್ರು ಹೋದ್ರೆ ಬೆಸ್ಟು. ಸೋಲು ಗೆಲುವು ಇದ್ದಿದ್ದೇ ಓಕೆನಾ, ಆದರೂ ಕೂಡ ಟಾಸ್ಕ್ ತುಂಬ ಚೆನ್ನಾಗಿ ಆಡೋರು ಹೋದರೆ ಬೆಸ್ಟ್ ಇರುತ್ತೆ. ಯಾಕಂದರೆ ಮನೆಗೆ ಒಂದು ವಾರಕ್ಕೆ ಕಂಪ್ಲೀಟ್ ದಿನಸಿ ಬೇಕು ಅಂದಾಗ ಇಲ್ಲಿ ರಿಸ್ಕ್ ತೊಗೊಳಕ್ಕಾಗಲ್ಲ ಆ ಕಾರಣದಿಂದ. ಸೊ ಇಲ್ಲಿ ಸ್ವಲ್ಪ ಏ ನಾನು ಆಟ ಆಡಬೇಕು, ನಾನು ಹೈಲೈಟ್ ಆಗಬೇಕು ಅಥವಾ ನನಗೆ ಚಾನ್ಸ್ ಸಿಕ್ಕಿಲ್ಲ ಅಂತ ಎಲ್ಲ ಹೊಡೆದಾಡೋಕ್ಕಾಗಲ್ಲ. ಮೇಯ್ನಾಗಿ ಇಲ್ಲಿ ಮನೆಗೆ ಏನು ಬೇಕು ಅದಕ್ಕೇನು ಒಂದು ಒಂದು ಸ್ಟ್ರಾಂಗ್ ಇರೋರಿಗೆ ಬೇಕು, ಅವ್ರು ಹೋಗಿ ಆಟ ಆಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಯಾರು ಎಷ್ಟೇ ಸ್ಟ್ರಾಂಗ್ ಇದ್ದರು ಎಷ್ಟೇ ಚೆನ್ನಾಗಿ ಆಟ ಆಡಿದ್ರು ಕೂಡ ಗೇಮಲ್ಲಿ ಸೋಲು ಗೆಲುವು ಇದ್ದಿದ್ದೆ, ಆ ಕಡೆ ಕಡೆ ಹೋಗುತ್ತೆ, ಅದು ಕೂಡ ನಾವು ಅಕ್ಸೆಪ್ಟ್ ಮಾಡ್ಬೋದು. ಆ್ಯಂಡ್ ಇಲ್ಲಿ ನೀವು ಗೇಮ್ನ ಅಬ್ಸರ್ವ್ ಮಾಡ್ಬೋದು. ಸೊ ಒಟ್ಟು ಆರು ಜನ ಈ ಗೇಮ್ನ ಆಡಬೇಕು. ಸೊ ಅದು ಮೇನ್ ಆಗಿರುವಂಥದ್ದು. ಮೇ ಬಿ ಇಬ್ಬಿಬ್ಬರು ಅಂದರೆ ಒಬ್ಬೊಬ್ಬರು ಎರಡೆರಡು ಹಾಕಬೇಕು ಅನಿಸುತ್ತೆ. ಅಲ್ಲಿ ಒಟ್ಟಿನಲ್ಲಿ ನಿಮಗೆ ಇಲ್ಲಿ ಹಿಂದೆ ನೋಡ್ಬೋದು, ಒಟ್ಟು ಐದಿದೆ, ಇಲ್ಲೊಂದಿದೆ ಬಾಲು. ಸೊ ಒಟ್ಟು ಸಿಕ್ಸ್ ಅಂದರೆ ಸಿಕ್ಸ್ ಮೆಂಬರ್ಸ್ ಅಂತ ಬರುತ್ತೆ. ಎಷ್ಟೆಷ್ಟು ಆಗ್ತಾರೆ ಏನು ಕತೆ ನೋಡೋಣ. ಆ್ಯಂಡ್ ಜೊತೆಗೆ ಈ ಗೇಮ್ನ ಇಬ್ಬರು ಆಡಬೇಕು. ಆ್ಯಂಡ್ ಇಲ್ಲಿ ಮೇಯ್ನಾಗಿ ಬ್ರೀತ್ ಮೇಲೆ ಕಂಟ್ರೋಲ್ ಇರಬೇಕು, ಅದೇ ತುಂಬ ಇಂಪಾರ್ಟೆಂಟ್ ಆಗೋದು. ಸೊ ಇಲ್ಲಿ ಮಂಜಣ್ಣ ಮತ್ತು ಇವರು ಚೈತ್ರಕ್ಕ ಇಬ್ಬರು ಕೂಡ ಆಟ ಆಡ್ತಾ ಇದ್ದಾರೆ. ಆ್ಯಂಡ್ ಏನು ಈಸಿ ಇಲ್ಲ ಗುರು, ಇದು ಕಷ್ಟನೇ ಇದೆ, ನೋಡೋಕೆ ತುಂಬ ಈಸಿ ಅನಿಸುತ್ತೆ. ಯಾಕಂದರೆ ಗಾಳಿ ಸ್ವಲ್ಪ ಜಾಸ್ತಿ ಆಯಿತು ಅಂದರೂ ಕೂಡ ಬ್ರೀತಿಂದ ಅದು ಆ ಕಡೆ ಹೋಗುತ್ತೆ. ಆ್ಯಂಡ್ ಇಲ್ಲಿ ಮಂಜಣ್ಣ ಕೂಡ ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ತಿರೋದು ನೋಡ್ತಿದ್ದೀವಿ. ಇದ್ರ ಜೊತೆಗೆ ಇಲ್ಲಿ ಮೇನ್ ಆಗುವಂಥದ್ದು ಆಪೋನೆಂಟ್ ಯಾರಿರ್ತಾರೆ ಅವರು ಕೂಡ ಅಷ್ಟೇ ಕಂಟ್ರೋಲ್ ಮಾಡಬೇಕಾಗುತ್ತೆ. ಆ ಕಡೆ ಇರುವಂಥದ್ದು ಯಾರಪ್ಪ ಅಂದರೆ ಚೈತ್ರಕ್ಕ. ಸೊ ನಾವು ಅಬ್ಸರ್ವ್ ಮಾಡಿದ್ರೆ ಬಾಲ್ ಯಾವಾಗಲೂ ಕೂಡ ಈ ಕಡೆ ಈ ಕಡೆ ಬರ್ತಿದೆ ಮಂಜಣ್ಣ ಸೈಡ್ಗೆ. ಅಂದರೆ ಆ ಕಡೆಯಿಂದ ಸ್ವಲ್ಪ ಬ್ರೀತ್ ಜಾಸ್ತಿ ಆಯಿತು ಅಂದರೂ ಕೂಡ ಅದು ಬೇಗ ಹೊರ್ಟೋಗುತ್ತೆ. ಸೊ ಇದು ಕಷ್ಟ ಇರುವಂಥದ್ದು. ಚೈತ್ರಕ್ಕನ ಕಡೆಯಿಂದ ಕೂಡ ತಪ್ಪಾಗಿರುವಂಥ ಸಾಧ್ಯತೆ ಜಾಸ್ತಿ ಇದೆ ಇದರಲ್ಲಿ. ಕಾದ್ ನೋಡೋಣ, ತುಂಬ ಕಡೆ ಬಾಲ್ ಹೋಗ್ತಾನೆ ಇದೆ, ಬ್ಯಾಲೆನ್ಸ್ ಸಿಗ್ತಾ ಇಲ್ಲ. ಚೈತ್ರಕ್ಕ ಚೈತ್ರಕ್ಕ ಏನು ಮಾಡಿರ್ತಾರೆ ಕಾದು ನೋಡಬೇಕು. ಅದ್ರ ಜೊತೆಗೆ ಒಟ್ಟು ಆರು ಜನ ಈ ಗೇಮ್ನ ಆಡಬೇಕು ಅಂತ ಬಂದಿದೆ. ಆ್ಯಂಡ್ ಇಲ್ಲಿ ಮೋಕ್ಷಿ ಮತ್ತು ಹನುಮಂತಣ್ಣ ಇಬ್ಬರು ಕೂಡ ಇದ್ದಾರೆ. ಸೊ ಇವರಿಬ್ಬರು ಇವರಿಬ್ಬರು ಇನ್ನಿಬ್ರು ಯಾರು ಅಂತ ಕಾದು ನೋಡೋಣ. ಆ್ಯಂಡ್ ಇದಾದಮೇಲೆ ಒಂದಿಷ್ಟು ಮಾತುಗಳಿದೆ ಇದರಲ್ಲಿ, ಅದನ್ನು ಸ್ವಲ್ಪ ಮಾತಾಡ್ತಾ ಹೋಗೋಣ ಬನ್ನಿ.
ದಿನಸಿ ಸಾಮಗ್ರಿಗಳನ್ನು ಗಳಿಸಿ.
ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಕ್ಲಿಯರ್ ಆಗ್ತದೆ, ಕ್ಯಾಪ್ಟನ್ ಆಗಿ ಭವ್ಯಗೌಡರು ಕಂಟಿನ್ಯೂ ಮಾಡ್ತಾ ಇದ್ದಾರೆ, ಇದು ಮೇನ್ ಪಾಯಿಂಟು. ಆ್ಯಂಡ್ ತ್ರಿವಿಕ್ರಮ್ ಜೊತೆ ಏನು ಮಾತು ಆಡಿರೋ ಕುತ್ಕೊಂಡು, ಸೊ ಆ ಮಾತಿಗೆ ನಿಂತ್ಕೊಂಡಿಲ್ಲ, ಕೊಟ್ಟ ಮಾತನ್ನ ತಪ್ಪಿದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಅವ್ರು ಕೊಟ್ಟಿದ್ದ ಮಾತನ್ನ ಉಳಿಸ್ಕೊಂಡಿದ್ರೆ ಅಥವಾ ಅಲ್ಲಿ ಏನು ಹೇಳಿದ್ರು ತ್ರಿವಿಕ್ರಮ್ ಜೊತೆ ಅದೇ ರೀತಿಯೇ ಪಾಯಿಂಟ್ ಬಂತು. ಸುದೀಪಣ್ಣ ಅವರು ಬೇಕು ಅಂತಲೇ ಟೆಸ್ಟ್ ಮಾಡಬೇಕು ಅಂದ್ಬಿಟ್ಟೆ ಆ ಪಾಯಿಂಟ್ನ ಅದೇ ಲೈನ್ಗಳು ಇಟ್ಕೊಂಡು ಮಾತಾಡಿದಂಥದ್ದು. ಹೇಗೇನು ಅದಕ್ಕೆ ತಲೆಗೆ ಹೋಗಿಲ್ಲ ಅನ್ಸುತ್ತೆ ಭವ್ಯಗೌಡವ್ರಿಗೆ. ಒಟ್ನಲ್ಲಿ ನನ್ನ ಪ್ರಕಾರ ಇಲ್ಲೊಂದು ತಪ್ಪು ಮಾಡ್ರು ಅಂತ ಅನಿಸ್ತು. ನಿಮ್ಗೆ ಅನಿಸುತ್ತೆ ಗೈಸ್ ಈ ಪರ್ಟಿಕ್ಯುಲರ್ ವಿಷಯ ಅಂತ ಬಂದಾಗ? ಕ್ಯಾಪ್ಟನ್ಸಿ ಕ್ವಿಟ್ ಮಾಡಿದರೆ ಬೆಟರ್ ಇರ್ತಿತ್ತು, ಯಾಕಂದರೆ ಇವರೇ ಹೇಳಿರೋ ಒಂದು ಕಾರಣದಿಂದ. ಬಟ್ ಅದನ್ನು ಮಾಡಿಲ್ಲ, ಅದು ಗೊತ್ತಾಗ್ತದೆ ಇವಾಗ. ಅಥವಾ ಬೇರೆ ಏನಾದ್ರು ಇದೆಯಾ ಕಾದು ನೋಡೋಣ.
ಸಾಮರ್ಥ್ಯ ಇರುವ
ಯಾವುದೇ ಟಾಸ್ಕ್ ಕೊಟ್ಟರು ನಾವು ಆಡೋದಕ್ಕೆ ಸಿದ್ಧರಾಗಿ.
ಸೊ ಈ ಗೇಮ್ ಆಡೋದಕ್ಕೆ ಒಟ್ಟು ಸಿಕ್ಸ್ ಮೆಂಬರ್ಸ್ ಏನು ಅಂತ ಹೇಳ್ತಾರೆ. ಆ್ಯಂಡ್ ಎಲ್ಲರೂ ಕೂಡ ಕೈ ಎತ್ತಿದ್ದಾರೆ ಆ್ಯಂಡ್ ಒಳ್ಳೆಯದು. ಆ್ಯಂಡ್ ಮಂಜಣ್ಣ ಹೇಳ್ತಿರುವಂಥದ್ದು ಕೇಳಿಸ್ಕೊಳ್ಳಿ,
ಯಾವುದೇ ಟಾಸ್ಕ್ ಕೊಟ್ಟರು ನಾವು ಆಡೋದಕ್ಕೆ ಸಿದ್ಧರಾಗಿ.
ಇದು ಕಾನ್ಫಿಡೆನ್ಸ್ ಅಂತಲೇ ಹೇಳ್ಬೋದು. ಯಾಕಂದರೆ ಆ ಥರ ಆಟ ಆಡ್ಕೊ ಬಂದಿದ್ದಾರೆ
ಆರು ಸದಸ್ಯರು ಯಾರು ಎಂದು ಘೋಷಿಸಬೇಕು.
ಸಿಕ್ಸ್ ಮೆಂಬರ್ಸ್ ಆ್ಯಂಡ್ ಚೈತ್ರಕ.
ಚೈತ್ರ.
ಸೊ ಇಲ್ಲಿ ಚೈತ್ರಕ ಕೇಳ್ಕೊತಿದ್ದಾರೆ, ನೈಸ್. ಬಟ್ ಏನು ಗೊತ್ತಾ, ಇದು ಮೇನ್ ದಿನಸಿ ಆಗಿರೋದ್ರಿಂದ ರಿಸ್ಕ್ ತಗೊಳ್ಳೋದ್ರೆ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಆಟನ ಗೆಲ್ಬೋದು ಸ್ವಲ್ಪ ಬಿದ್ದಿದ್ದೆ, ಬಟ್ ಸ್ವಲ್ಪ ನಿಮ್ಗೆ ಗೊತ್ತಿದೆಯಲ್ಲ ಚೈತ್ರಕ ಗೇಮ್ ಅಂತ ಬಂದಾಗ ಅಷ್ಟು ಮಟ್ಟಿಗೆ ಮಾಡಿಲ್ಲ ಅಲ್ವಾ. ಸೊ ದಿನಸಿ ಅಂತ ಬಂದಾಗ ಸ್ವಲ್ಪ ಎಡವಟ್ಟಾದ್ರೆ ಕಷ್ಟ ಅಂತ
ಟಾಸ್ಕ್ಗಳು ಆಡಕ್ಕಾಗಲ್ಲ, ನಾನು ಆಡಬಲ್ಲೆ.
ಇದೆ ಸ್ವಲ್ಪ. ಅಂದರೆ ಅವ್ರು ಹೇಳಿದ್ರು ಪಾಯಿಂಟ್ ಇದೆ, ಇಲ್ಲ ಅಂತ ಹೇಳಲ್ಲ. ಬಟ್ ಸ್ಟಿಲ್ ಇವರು ಅವ್ರ ಬಗ್ಗೆ ಹೇಳಿದ ಬಗ್ಗೆ ನನಗೆ ಯಾವುದೇ ರೀತಿಯಾದ ಬೈ ಬೇಜಾರಿಲ್ಲ, ಯಾಕಂದ್ರೆ ಅವ್ರು ಹೇಳೋದ್ರ ಪಾಯಿಂಟ್ ಇದೆ. ಬಟ್ ಇದಾದಮೇಲೆ ಹೇಳ್ತಾರಲ್ಲ, ಅದು ಸ್ವಲ್ಪ ಬೇಜಾರಾಗುವಂಥದ್ದು.
ಏನು ನಿನ್ಗೆ ಆಡಕ್ಕಾಗ್ಲಿಲ್ಲ ಅಂದ್ರೆ ನೀನ್ ಸ್ಟೆಪ್ ಬ್ಯಾಕ್ ಆಗು.
ಏನಕ್ಕೆ ಮಾತಾಡಿದ್ರೆ ಅಂತ ಕಾದು ನೋಡಬೇಕು.
ನಿನ್ ಪ್ರಾಬ್ಲಮ್ ಏನಣ್ಣ? ನಾನು ಆಡ್ಬೇಕು, ನಾನು ಆಡ್ತೀನಿ. ದಿನಸಿಗಳು
ಸೊ ನಾನು ಆಡಬೇಕು, ನಾನು ಆಡ್ತೀನಿ ಅಂದರೆ ಇಲ್ಲಿ ಮಂಜಣ್ಣ ಆಡಲೇಬೇಕು ಅಂತ ನಿಂತಿದ್ದಾರೆ. ಆ್ಯಂಡ್ ಅವರು ಕೂಡ ಕಮ್ ಬ್ಯಾಕ್ ಮಾಡೋಕ್ಕೆ ನೋಡ್ತಾ ಇರೋದು ಗೊತ್ತಾಗ್ತಿದೆ.
ಏನಾದ್ರು ನಿಮ್ ಕಡೆಯಿಂದ ಏನಾದ್ರು ಡ್ಯಾಮೇಜ್ ಆಯ್ತು ಅಂದ್ರೆ
ಆ್ಯಂಡ್ ತ್ರಿವಿಕ್ರಮ್ ಅವ್ರ ಪಾಯಿಂಟ್ ಕೂಡ ವ್ಯಾಲಿಡ್ ಇದೆ, ಯಾಕಂದರೆ ಇಲ್ಲಿ ಮೇ ಬಿ ಇವ್ರ ಬದಲು ಬೇರೆಯವ್ರು ಆಡಕ್ತೀನಿ ಅಂತ ಹೇಳಿರ್ತಾರೆ ಅಂತ ಅನಿಸುತ್ತೆ. ಹಾಗಾಗಿ ತ್ರಿವಿಕ್ರಮ್ ಈ ಪಾಯಿಂಟ್ ಹೇಳಿದ್ದಾರೆ.
ಎರಡು ನಿಮಿಷಕ್ಕೆ ಹಾಕ್ಬಿಟ್ಟು ಹಾಕ್ಬಿಟ್ಟು ಬರ್ತಾ ಇರ್ತೀನಿ ನೋಡು.
ಇದನ್ನೇ ಹೇಳಿದ್ದು. ಈ ಕಾನ್ಫಿಡೆನ್ಸ್ ಇದೆಯಲ್ಲ, ಇದು ಕಾನ್ಫಿಡೆನ್ಸ್ ಅನ್ಬೇಕಾ ಅಥವಾ ಓವರ್ ಕಾನ್ಫಿಡೆನ್ಸ್ ಅಂತ ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಬಟ್ ಏನಂದರೆ ಗೇಮ್ ಅಂತ ಬಂದಾಗ ಹಿಂಗಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಹೆವಿ ಮಿಸ್ ಹೊಡಿತಿದೆ ಅಂತಲೇ ಹೇಳ್ಬೋದು. ನೋಡುವ ಏನಾಗುತ್ತೆ ಅಂತ. ಹಾಕಿರ್ತಾರೆ ಅಂತ ಅನ್ಸುತ್ತೆ, ಬರೀ ಆ ಕಡೆ ಈ ಕಡೆ ಹೋಗಿರೋ ಹಾಗೆ ಆಗುತ್ತಲ್ಲ, ಅದನ್ನೇ ಹಾಕಿ ಪ್ರೋಮೋಗಳು ಹಾಕಿರೋ ರೀತಿ ಇದೆ. ಕಾದು ನೋಡೋಣ. ಒಟ್ಟಿನಲ್ಲಿ ದಿನಸಿ ವಿಷಯದಲ್ಲಿ ಈ ಥರ ಆಟ ಆಡೋದು ಸ್ವಲ್ಪ ಕಷ್ಟ ಗುರು. ಸೊ ನೋಡುವ ಏನೇನು ಆಗುತ್ತೆ ಏನು ಕತೆ ಅಂತ. ನಿಮ್ಮ ನಿಮಗೆ ಈ ಪ್ರೋಮೋ ನೋಡಿ ಅನಿಸ್ತು ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.